ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಮೊನ್ನೆ ನೆಲಮಂಗಲದ ಆಕ್ಸಿಡೆಂಟ್ ಬಗ್ಗೆ ಹಲವಾರು ಮೂಢನಂಬಿಕೆಗಳು ಹರಿದಾಡ್ತಾ ಇದ್ದಾವೆ. ಅದ್ರ ಬಗ್ಗೆ ನಾನು ಮಾತಾಡೋಣ ಅಂತ ಬಂದೆ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಕೆಲವರು ಹೇಳ್ತಾ ಇದ್ದಾರೆ ಆ ಆಕ್ಸಿಡೆಂಟ್ ಬಗ್ಗೆ, ನೆಲಮಂಗಲದಲ್ಲಿ ಆಕ್ಸಿಡೆಂಟ್ ಆದ ಕಾರಿನ ನಂಬರ್ ಆರನೇ ನಂಬರಲ್ಲಿ ಎಂಡ್ ಆಗುತ್ತೆ, ಕೊನೆ ಆಗುತ್ತೆ, ಆ ಒಂದು ಉದ್ದೇಶದಿಂದ ಅದರಿಂದ ಅದು ಆಕ್ಸಿಡೆಂಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನಾನು ಇದ್ರ ಬಗ್ಗೆ ಏನು ಹೇಳ್ತೀನಿ ಅಂದರೆ, ಇದು ಪ್ಯೂರ್ಲಿ ಮೂಢನಂಬಿಕೆ, ಪ್ಯೂರ್ಲಿ ಮೂಢನಂಬಿಕೆ. ಅಲ್ಲಿ ಆಕ್ಸಿಡೆಂಟ್ ಆಗೋದಕ್ಕೂ ಆರನೇ ನಂಬರ್ ಹಾಕ್ಕೊಳ್ಳೋದಕ್ಕೂ ಏನ್ರಿ ಸಂಬಂಧ ರೀ ಸ್ವಾಮಿ? ಆ ಇಂತಹ ಮಾತುಗಳನ್ನೆಲ್ಲ ನೀವು ತಲೆಗೆ ತುಂಬಿಬಿಟ್ಟು ಜನಗಳಿಗೆ ಮೌಢ್ಯವನ್ನು ಬಿತ್ತರಿಸ್ತಿದ್ದೀರಲ್ಲ, ನಿಮಗೆ ಏನು ಹೇಳೋಣ ಹೇಳಿ? ಆ ಹಾಗಾದ್ರೆ ಸರ್ಕಾರದವ್ರನ್ನ ಹೋಗಿ ಕೇಳಬೇಕು, ನೀವುಗಳು ಆರನೇ ನಂಬರಿನ ನಂಬರ್ ಪ್ಲೇಟ್ ಕೊಟ್ಟುಬಿಟ್ಟು ಎಲ್ಲಾರನ್ನೂ ಸಾಯಿಸ್ತಿದ್ದೀರಾ ಅಂತ ನಿಮ್ಮ ಪ್ರಕಾರ, ಆ ಜ್ಯೋತಿಷಿಗಳ ಪ್ರಕಾರ, ನೀವು ಹೇಳೋದ್ರ ಪ್ರಕಾರ, ಯಾರು ಹೇಳಿದಾರೋ ಅವ್ರ ಪ್ರಕಾರ. ಆ ಅಲ್ಲ, ಇದು ಏನ್ರಿ ಸ್ವಾಮಿ ಇದು? ಸ್ನೇಹಿತರೆ ನೋಡಿ, ನಿಮ್ಮ ಕಾರಿನ ನಂಬರ್ ಪ್ಲೇಟ್ಗೂ ಅಲ್ಲಿ ಆಕ್ಸಿಡೆಂಟ್ ಆಗೋದಕ್ಕೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಯಾಕೆ ಆಕ್ಸಿಡೆಂಟ್ ಆಯಿತು, ಯಾಕೆ ಸತ್ರು ಅಂದ್ರೆ ಆಕ್ಸಿಡೆಂಟ್ ಆಯಿತು. ಯಾಕೆ ಆಕ್ಸಿಡೆಂಟ್ ಆಯಿತು? ಆ ದೊಡ್ಡ ಐವತ್ತು ಟನ್ ಕಂಟೈನರ್ ಅದ್ರ ಮೇಲೆ ಬಿತ್ತು, ಅದಕ್ಕೆ ಆಕ್ಸಿಡೆಂಟ್ ಆಯಿತು. ಯಾಕೆ ಬಿತ್ತು? ಅಲ್ಲಿ ಏನೋ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಅದು ಎಲ್ಲ ತನಿಖೆ ಮಾಡಿದಾಗ ಗೊತ್ತಾಗುತ್ತೆ, ಅದಕ್ಕಾಯ್ತೆ ವಿನಃ ಆರನೇ ನಂಬರ್ ಪ್ಲೇಟ್ಗೂ ಅದಕ್ಕೂ ಏನ್ರಿ ಸಂಬಂಧ? ಆ ಸಂಬಂಧಲೇ ಇಲ್ದನೇ ಇರುವಂತಹ ಮಾತುಗಳನ್ನ ಮಾತಾಡಿಬಿಟ್ಟು ಜನಗಳನ್ನ ಮೂಢನಂಬಿಕೆಯ ಹಾದಿಗೆ ತಳ್ಳೋದನ್ನ ಬಿಡಿ ಮೊದಲು. ಜನಗಳು ಅಷ್ಟೇ ಸ್ವಲ್ಪ ಎಚ್ಚರಿಕಾಗಿ. ಎಷ್ಟೋ ಜನ ಈಗ ತಮ್ಮ ನಂಬರ್ ಪ್ಲೇಟನ್ನು ಚೇಂಜ್ ಮಾಡಿಸ್ತಾ ಇದ್ದಾರೆ ಅನ್ನೋ ಮಾತುಗಳು ಬಂದು ಏನಾಗಿಬಿಡುತ್ತರೀ ಆ ಆರನೇ ನಂಬರ್. ಈಗ ಇವ್ರು ಹಿಂಗೆ ಬಿಟ್ಟುಬಿಟ್ರೆ ಏನು ಮಾಡ್ತಾರೆ ಗೊತ್ತಾ? ಆ ನಂಬರ್ ಪ್ಲೇಟ್ ಸರಿಲ್ಲ, ಆರನೇ ನಂಬರು ಅಂತ ಹೇಳ್ತಾರೆ. ನಾಳೆ ದಿನ ಏನಂತಾರೆ ಗೊತ್ತಾ? ಅದು ಯಾವ್ದಾದ್ರು ಒಂದು ಲೋಡ್ ಹಾಕೊಂಡು ಹೋಗ್ತಿರುತ್ತೆ ಅಂತ ಇಟ್ಕೊಳ್ಳಿ. ಉದಾಹರಣೆಗೆ ಆ ಕಂಟೈನರ್ ಒಳಗೆ ಒಂದು ಆರು ಸಾವಿರದ ಆರು ತೆಂಗಿನಕಾಯಿ ಇದ್ದು ಅಂತ ಇಟ್ಕೊಳ್ಳಿ. ಅಲ್ಲಿ ಆರು ಆರು ಸಾವಿರದ ಆರು ತೆಂಗಿನಕಾಯಿ ಇಟ್ಕೊಂಡಿದ್ದಾರೆ, ಇಲ್ಲ ಒಂದು ಜಾಸ್ತಿ ಇಕ್ಕಬೇಕಿತ್ತು, ಆರು ಲಾಸ್ಟಲ್ಲಿ ಆರು ಎಂಡ್ ಆಯ್ತು, ಅದಕ್ಕಂಗಾಯ್ತು, ಈ ತರ ಎಲ್ಲ ಹೇಳ್ತಾರೆ. ಅವ್ರಿಗೆ ಹೇಳೋದಕ್ಕೇನಂತೆ, ಈಗ ಫೋನ್ ನಂಬರ್ ಬಗ್ಗೆನೂ ಹೇಳ್ತಾರೆ, ನಿಮ್ಮ ಫೋನ್ ನಂಬರು ಆರರಲ್ಲಿ ಎಂಡ್ ಆಗಿದೆ, ಅದಕ್ಕೆ ಹಿಂಗಾಗಿದೆ, ನಿಮ್ಮ ಫೋನ್ ನಂಬರ್ ಸರಿಲ್ಲ. ಅಲ್ಲ ರೀ, ಫೋನ್ ನಂಬರ್ಗೂ ಅದಕ್ಕೂ ಏನ್ರಿ ಸಂಬಂಧ? ಈಗ ನಂದೇ ಫೋನ್ ನಂಬರು ಆರರಲ್ಲಿ ಎಂಡ್ ಆಗಿದೆ, ಆ ಏನಾಗ್ಬಿಟ್ಟಿದೆ? ನಾವೇನು ನಾವೇನು ಸತ್ತೋಗಿದ್ದೀವಾ? ಆ ಇಂತಹ ಮೂಢನಂಬಿಕೆ ಬಿತ್ತರಿಸೋ ಜನಗಳಿಗೆ ಕಠಿಣವಾದ ಕಾನೂನು ಬರಬೇಕು. ಮೂಢನಂಬಿಕಾ ನಿರ್ಬಂಧನ ಕಾಯ್ದೆ ಅಂತಲೇನೋ ಒಂದು ಇದೆ ಅಂತ ಕೇಳ್ಪಟ್ಟೆ, ಅದು ಇನ್ನೂ ಜಾರಿಗೆ ಬಂದಿದೆಯೋ ಏನೋ, ಅದು ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಹುಲಿಕಲ್ ನಟರಾಜ್ ಅವರು ಅದ್ರ ಬಗ್ಗೆ ಹೇಳ್ತಾ ಇದ್ರು. ಮತ್ತೆ ಮೊದಲು ಜನಗಳು ಈ ಥರದ್ದನ್ನ ಬಿಡಿ, ಇವರಿಗೆಲ್ಲ ವೈಭವೀಕರಿಸ್ತಾ ಹೋದ್ರೆ ಇವ್ರನ್ನ ಅವರು ಮತ್ತೆ ಮತ್ತೆ ವೈಭವೀಕರಣಗೊಂಡು ಮತ್ತೆ ನಮ್ಮ ಮುಂದಿನ ಪೀಳಿಗೆಯನ್ನ ಮತ್ತೆ ಅದೇ ಮೌಢ್ಯಕ್ಕೆ ತಳ್ತಾರೆ. ಆ ಮೂಲ ನಂಬಿಕೆಗಳಿರ್ಲಿ, ಮೂಢನಂಬಿಕೆಗಳು ಬೇಡ. ಮೂಲ ನಂಬಿಕೆಗಳು ಏನಿದಾವೋ ಅವು ನಂಬ್ರಿ. ಹೊಸ ಹೊಸದಾಗಿ ಏನೇನೋ ಕಂಡುಹಿಡಿತಿದ್ದಾರೆ. ಇದು ಡಿಜಿಟಲ್ ಯುಗ. ಇಂದಿನ ಕಾಲದಿಂದ ಮೂಢನಂಬಿಕೆಗಳನ್ನ ನಂಬಿಸಿ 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 ನಮ್ಮ ಜನಗಳನ್ನ ತುಳಿದಿದ್ದು ಸಾಕು. ಆ ಅವಾಗಂತೂ ಅನ ಅನಕ್ಷರಸ್ಥ ಜನ ಇದ್ರು, ನಂಬ್ತಾ ಇದ್ರು. ಈಗ ಅಕ್ಷರಸ್ಥರಾಗಿದ್ದೂ ಕೂಡ ನಂಬ್ತಾ ಇದ್ದಾರಲ್ಲ, ಅದಕ್ಕೆ ಏನ್ ಹೇಳೋಣ ಹೇಳಿ? ಹ್ಮ್ ಅಕ್ಷರಸ್ಥರಾಗಿದ್ರೂ ಕೂಡ ನಂಬ್ತಾ ಇದ್ದಾರೆ, ಏನ್ ಹೇಳೋದು ಅದಕ್ಕೆ? ಹ್ಮ್ ಸ್ನೇಹಿತರೆ, ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಇಲ್ಲಿ ಜನಗಳು ಬದಲಾಗಬೇಕು, ಬದಲಾಗ್ತಾ ಇದ್ದಾರೆ. ಮತ್ತೆ ಅಲ್ಲಿ ನೆಲಮಂಗಲದ ಆಕ್ಸಿಡೆಂಟ್ ವಿಷಯದಲ್ಲಿ ಇನ್ನೊಂದು ಹೇಳಿದ್ರು, ಅವರ ಕಂಪನಿ ತುಂಬಾ ದೊಡ್ಡ ಸಾಫ್ಟ್ವೇರ್ ಕಂಪನಿ ಅವರು ಹಂಗೆ ಹಿಂಗೆ ಅಂತ. ನೋಡಿ ಸ್ನೇಹಿತರೆ, ಆ ಆರನೇ ನಂಬರು ಸರಿ ಇಲ್ಲ ಅನ್ನೋದಾಗಿದ್ರೆ ಸಾಫ್ಟ್ವೇರ್ ಅಷ್ಟು ಶ್ರೀಮಂತರು ಹೇಗಾಗ್ತಾ ಇದ್ರು ಅವರು, ಹೌದಲ್ಲ? ಅದನ್ನು ನಾವು ಯೋಚನೆ ಮಾಡ್ಬೋದು ಅಲ್ವಾ? ಆ ಆದಷ್ಟು ನಾನು ಹೇಳೋದೇನಂದ್ರೆ, ಫ್ಯಾಮಿಲಿ ಎಲ್ಲ ಒಂದೇ ಕಾರಲ್ಲಿ ಹೋಗೋದನ್ನ ಅವಾಯ್ಡ್ ಮಾಡಿ. ಅದೇನೋ ಒಂದು ಇದು ಅಂತ ಹೇಳ್ತಾರೆ, ಅದಕ್ಕೆ ಅದು ನಂಗೆ ಸರಿಯಾಗಿ ಗೊತ್ತಿಲ್ಲ. ಈಗ ಒಂದು ಕಂಪ್ನಿಯವರು ಎಲ್ಲಾದ್ರೂ ಪ್ರಾಜೆಕ್ಟ್ಗೆ ಎಲ್ಲಾರು ಕಳಿಸಿದ್ರೆ, ಒಂದು ಆರೇಳು ಜನ ಕಳಿಸಿದ್ರೆ ಎಲ್ಲಾರನ್ನು ಒಂದೇ ಕಾರಲ್ಲಿ ಕಳ್ಸಕ್ ಹೋಗಲ್ಲ. ಒಂದಿಬ್ರು ಮೂರು ಜನನ ಒಂದು ಕಾರು, ಇನ್ನೊಂದು ಇಬ್ರು ಮೂರು ಜನ ಇನ್ನೊಂದು ಕಾರು, ಈ ತರ ಕಳಿಸ್ತಾರೆ. ಆಗ ಅಲ್ಲಿ ಡಿವೈಡ್ ಆಗುತ್ತೆ. ಆದಷ್ಟು ಎಲ್ಲರೂ ಒಟ್ಟಿಗೆ ಸಾಯೋದು ತಪ್ಪುತ್ತೆ. ಇದನ್ನು ಅದೇ ರೀತಿ ಪಾಲನೆ ಮಾಡಬೇಕು, ನೀವು ಪಾಲನೆ ಮಾಡಬೇಕು. ಫ್ಯಾಮಿಲಿ ಮೆಂಬರ್ ಎಲ್ಲ ಎಲ್ಲರೂ ಒಟ್ಟಿಗೆ ಹೋಗೋದನ್ನ ಸ್ವಲ್ಪ ಅವಾಯ್ಡ್ ಮಾಡಿ, ಅವಾಯ್ಡ್ ಮಾಡಿ ಸಿಂಗ್ ಸಿಂಗಲ್ ಆಗಿ ಅಂತಲೇ ಎಲ್ಲ ಒಂದು ಇಬ್ರು ಮೂರು ಜನ ಒಟ್ಟಿಗೆ ಈ ರೀತಿ ಹೋಗೋದನ್ನ ಇದು ಮಾಡಿದ್ರೆ ಆದಷ್ಟು ಕಂಟ್ರೋಲ್ ಮಾಡ್ಬೋದು. ಈಗ ಬ್ಯಾಂಕಲ್ಲಿ ಎಲ್ಲ ಅದೆಷ್ಟು ಲಕ್ಷ ಕೋಟಿಗಳಿತ್ತು ಅವರ ದುಡ್ಡುಗಳು ಗೊತ್ತಿಲ್ಲ, ಅವೆಲ್ಲ ಯಾರಿಗೆ ಅದು ಗೊತ್ತಿಲ್ಲ, ಅದ್ರ ಬಗ್ಗೆ ಏನಾಗುತ್ತೋ ಏನೋ. ಹಾ ಹೋಗ್ಲಿ ಬಿಡಿ ಸ್ನೇಹಿತರೆ, ಇಂತಹ ಮೂಢನಂಬಿಕೆಗಳನ್ನು ನಂಬದೆ ನೀವುಗಳು ಆರಾಮಾಗಿರಿ. ಮತ್ತೆ ಮತ್ತೆ ಭೇಟಿಯಾಗ್ತಾ ಹೋಗೋಣ. ಈ ಚಾನಲಲ್ಲಿ ಇದೇ ತರಹದ ಅನೇಕ ಕಂಟೆಂಟ್ಗಳು ಇಲ್ಲಿ ಬರ್ತಾ ಇರ್ತವೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.